ಎಲ್ರಿಗೂ ನಮಸ್ಕಾರ ಸರ್. ಟಾರ್ ರೋಡ್ ಅಟ್ಯಾಚ್ ಹದಿನೇಳುವರೆ ಎಕರೆ ನೋಡಿ, ಚಳ್ಳಕೆರೆ ಚಳ್ಳಕೆರೆ ಟೌನಿಂದ ಇಪ್ಪತ್ತು kilometre, pure red soil, tar road attach, ಹದಿನೇಳುವರೆ ಎಕರೆ ಜನರಲ್ ಪ್ರಾಪರ್ಟಿ, ಚಳ್ಳಕೆರೆ ಟೌನಿಂದ ಇಪ್ಪತ್ತು ಕಿಲೋಮೀಟ್ರು.
ಅಲ್ಲೇ ಲಾಸ್ಟು.
ಇದು ಪ್ಯೂರ್ ರೆಡ್ ಸಾಯಿಲು. ಈಗ ಲ್ಯಾಂಡ್ ಒಳಗೆ ಹೋಗೋಣ ನೋಡಿ. ಅದು ನೋಡಿ, ಇದು ಮೇನ್ ರೋಡು, ಇಲ್ಲಿಂದ ಇದು ಲ್ಯಾಂಡ್ ನೋಡಿ. ಒಂದು ದೊಡ್ಡ ಫ್ಲ್ಯಾಟ್. ಯಾರಾದರೂ ದೊಡ್ಡದಾಗೆ ಏನಾದರೂ ದೊಡ್ಡದಾಗಿ ಡೆವಲಪ್ಮೆಂಟ್ ಮಾಡಬೇಕು, ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರು ಖಂಡಿತ ಈ ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೋದು. ಒಂದು ದೊಡ್ಡ ಏರಿಯಾ ಸಿಗುತ್ತೆ. ಸಾಯಲ್ ನೋಡಿ, ಇದು ಪ್ಯೂರ್ ರೆಡ್ ಸಾಯಿಲ್ ಇದೆ. ಅದು ಮೇನ್ ರೋಡು, ಇದು ಪ್ರಾಪರ್ಟಿ. ಎರಡೇ ಪಾಣಿ, ಒಂದು ಹದಿನೇಳು ಎಕರೆ ಇಪ್ಪತ್ತ್ಮೂರು ಗುಂಟೆ ಒಂದು ಪಾಣಿ, ಬರೀ ಐದು ಗುಂಟೆ ಒಂದು ಪಾಣಿ. ಟೋಟಲಿ ಹದಿನೇಳು ಎಕರೆ ಇಪ್ಪತ್ತೆಂಟು ಗುಂಟೆ ಬರುತ್ತೆ. ಸಾಯಲ್ಲು ನೋಡಿ, ತುಂಬ ನ್ಯೂಟ್ರಿಷನ್ನು ಮತ್ತು ಪಿ ಎಚ್ ಲೆವೆಲ್ ತುಂಬ ಚೆನ್ನಾಗಿದೆ. ಒಳ್ಳೆ ಎತ್ತರವಾದ ಪ್ರದೇಶ. ಯಾರಾದರೂ ಅಗ್ರಿಕಲ್ಚರ್ ಪರ್ಪಸ್ ಆಗಲಿ ಮತ್ತು ಕಮರ್ಷಿಯಲ್ ಪರ್ಪಸ್ ಆಗಲಿ, ಎನಿ ಒನ್ ಏನು ಬೇಕಾದರೂ ಈ ಲ್ಯಾಂಡಲ್ಲಿ ಮಾಡ್ಬೋದು. ಅಥವಾ ಪೌಲ್ಟ್ರಿ ಮಾಡ್ಬೋದು. ಏನಾದರೂ ಹೆಗ್ಗು ಈ ಥರದ್ದು ಏನಾದರೂ ಸ್ಟ್ಯಾಂಡರ್ಡಾಗೆ ಒಂದು ದೊಡ್ಡ ಏರಿಯಾದಲ್ಲಿ ನಾವೇನಾದ್ರೂ ಪೌಲ್ಟ್ರಿ ಮಾಡ್ತೀನಿ ಅಂದರೆ ಖಂಡಿತ ಒಂದು ಸೂಕ್ತವಾದ ಪ್ಲೇಸ್ ಇದು. ಯಾಕಂದರೆ ಏರಿಯಾ ತುಂಬ ದೊಡ್ಡದಿದೆ. ಹಾಗಾಗಿ ಪೌಲ್ಟ್ರಿ ಮಾಡೋದಕ್ಕೆ ಕೂಡ ಒಂದು ಒಳ್ಳೆ ಪ್ಲೇಸ್ ಅಂತ ನಾವು ಹೇಳ್ಬೋದು. ಪ್ಲಸ್ಸು ಇಲ್ಲಿ ಬೇರೆ ರೀತಿಯ ಹಸು ಶೆಡ್ಡು ಅಥವಾ ಮೇಕೆ ಶೆಡ್ಡು ಅಥವಾ ಕುರಿ ಶೆಡ್ಡು ಈ ಥರದ್ದು ಕೂಡ ನೀವು ತುಂಬ ಚೆನ್ನಾಗೇ ಮಾಡ್ಬೋದು. ಯಾಕಂದರೆ ಇಲ್ಲಿ ನಿಮ್ಮ ಹಸುಗಳಿಗೆ, ಕುರಿಗಳಿಗೆ ಬೇಕಾದಂಥ ಫೀಡಿಂಗ್ಸ್ನ ಫೀಡಿಂಗ್ಸ್ನ ಇಲ್ಲಿ
ಅಪ್ಪ, ಕೆಳಗಡೆ ಹೋಗೋಣ.
ಬೆಳೆ ಬೆಳ್ಕೋಬೋದು. ಯಾಕಪ್ಪ ಅಂದರೆ ಏರಿಯಾ ದೊಡ್ಡದಿದೆ. ಹಾಗಾಗಿ ನೀವು ನೋಡಿ, ಇಡೀ ಲ್ಯಾಂಡನ್ನು ಒಂದು ರೌಂಡ್ ಸುತ್ಕೊಂಬರ್ತೀನಿ, ಯಾಕಂದರೆ ಎಲ್ಲ ಕೂಡ ನೀವು ನೋಡ್ಬೋದು. ಇದು ಸ್ಕ್ವಯರ್ ಇದೆ, ಲ್ಯಾಂಡ್ ಕೂಡ ಸ್ಕ್ವಯರ್, ತುಂಬ ಸ್ಕ್ವಯರ್ ಇದೆ, ಚೌಕ ಬರುತ್ತೆ. ನೀವು ಈಸ್ಟ್ ಫೇಸಿಂಗಿಂದನೇ ಲ್ಯಾಂಡ್ ಒಳಗೆ ಎಂಟ್ರಿ ಕೊಡ್ಬೋದು. ಆ ಥರ ತುಂಬ ಇದು ವಾಸ್ತು ಪ್ರಕಾರ ಕೂಡ ಇದೆ ಲ್ಯಾಂಡ್. ಹೇಳ್ಬೇಕಂದ್ರೆ ಇಲ್ಲಿ ನೀವು ಏನು ಬೇಕಾದರೂ ಡೆವಲಪ್ಮೆಂಟ್ ಮಾಡ್ಬೋದು.
ಆ ಮರ ಕಾಣುತ್ತಲ್ವಾ, ಮರದವರೆಗೂ ಬರುತ್ತೆ.
ಪ್ಲಸ್ಸು ಸಾಯಿಲ್ ಕೂಡ ತುಂಬಾ ಚೆನ್ನಾಗಿದೆ. ಯಾಕಂದರೆ ಇಲ್ಲಿ ಅಗ್ರಿಕಲ್ಚರ್ ಕೂಡ ಚೆನ್ನಾಗೇ ಮಾಡ್ಬೋದು. ಜೊತೆಗೆ ಯಾರಾದರೂ ದೊಡ್ಡದಾಗಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ದೊಡ್ಡದಾಗೆ ಒಂದು ದೊಡ್ಡ ಏರಿಯಾ ಬೇಕು ನಮಗೆ ಅನ್ನೋರು ಖಂಡಿತ ಈ ಲ್ಯಾಂಡನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಇದು ಮೂಲ ಇವತ್ತಿನವರೆಗೂ ಸಹ ಜನರಲ್ ಪ್ರಾಪರ್ಟಿ. ಈ ಪ್ರಾಪರ್ಟಿ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ಜೊತೆಗೆ ನೋಡಿ, ಇದೆಲ್ಲ ಕೂಡ ಲ್ಯಾಂಡೇ. ಎಷ್ಟು ಅದ್ಭುತವಾಗಿದೆ, ಎಲ್ಲ ತುಂಬ ಗ್ರೀನರಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ ನೀವು ಈ ಲ್ಯಾಂಡ್ ನೋಡಿ ತಿಳ್ಕೋಬಹುದು. ನೋಡಿ, ಇದು ಕೂಡ ತುಂಬ ರೆಡ್ ಆಗಿದೆ. Okay, thank you sir.